ಜಿಲ್ಲೆ ಹೊಸನಗರ ತಾಲೂಕು ಕುಂಬತ್ತಿ ಗ್ರಾಮ, ರಾಮಚಂದ್ರಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ. ಸರ್ವೆ ನಂಬರ್ ಐದು ಈ ಗಣಿಗಾರಿಕೆ ನಡೀತಾ ಇರ್ತಕ್ಕಂಥದ್ದು ಗಣಿಗಾರಿಕೆ ಐದನೇ ಸರ್ವೆ ನಂಬರು. ಇಲ್ಲಿ ಎರಡು ಸಾವಿರದ ಒಂದರಿಂದ ಗಣಿಗಾರಿಕೆಯನ್ನು ಶುರು ಮಾಡಿದ್ದಾರೆ. ಇದನ್ನು ಮೊದಲು ಸ್ಟಾರ್ಟಿಂಗ್ ಶುರು ಮಾಡುವಾಗ ಅವರು ಜನರ ಗ್ರಾಮಸ್ಥರಿಗೆಲ್ಲ ವಂಚನೆ ಮಾಡಿ ಸುಳ್ಳು ಹೇಳಿದ್ದಾರೆ. ನಾವು ಬ್ಲ್ಯಾಕ್ ಮ್ಯಾನ್ಯುವಲ್ ಆಗಿ ಮಾಡ್ತೀವಿ, ಇಲ್ಲಿ ಕಲ್ಲನ್ನು ಇದು ಮಾಡ್ಕೊಂಡು ಈಗ ಮನೆಗೆ ಸೈಜು ರಸ್ತೆ ಇದಕ್ಕೆಲ್ಲ ಬೇಕಾಗುತ್ತೆ ಅಂತೇಳಿ ಆ ಥರ ಹೇಳಿ ಜನರಿಗೆ ಸರಿ ಸುಳ್ಳು ಹೇಳಿ ಗಣಿಗಾರಿಕೆ ಓಪನ್ ಮಾಡಿದ್ದಾರೆ. ಅದು ಗಣಿಗಾರಿಕೆ ಓಪನ್ ಆದ್ರ ಮೇಲೆ ಅವ್ರಿಗೆ ಪರ್ಮಿಷನ್ ಸಿಕ್ಕಿ ಆದ್ರ ಮೇಲೆ ಅದನ್ನು ಬ್ಲಾಸ್ಟ್ ಮಾಡೋಕೆ ಶುರು ಮಾಡಿದ್ದಾರೆ ಗಣಿಗಾರಿಕೆ. ಇಲ್ಲಿ ಸುಮಾರು ಒಂದು ಎಕರೆಗೆ ಒಂದೂವರೆ ಎಕರೆಗೆ ಅವರು ಪರ್ಮಿಷನ್ ತಗೊಂಡಿರೋದು. ಈಗ ಸುತ್ತಮುತ್ತ ಸುಮಾರು ಐದಾರು ಎಕರೆ ಪ್ರದೇಶವನ್ನು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ಐದು ಸಾವಿರ ಮರಗಳ ಹತ್ರ ಹೋಗಿದೆ. ಈಗ ಪ್ರದೇಶದಲ್ಲಿ ದಟ್ಟ ಅರಣ್ಯ ಇತ್ತು. ಇಲ್ಲಿ ಆ ಅರಣ್ಯ ಪ್ರದೇಶವನ್ನು ಇವರು ಗೋಮಾಳ ಅಂತೇಳಿ ಚೇಂಜ್ ಮಾಡಿಸ್ಕೊಂಡು ರೆಕಾರ್ಡ್ನೆಲ್ಲ ಇದು ಮಾಡ್ಕೊಂಡು ಮಾಡಿದ್ದಾರೆ. ಇದು ಎಸ್ ಎಫ್ ಇದರಲ್ಲಿ ಬರ್ತಾ ಇದೆ. ಹಾಗಾಗಿ ಇದನ್ನ ಜನರಿಗೆ ವಂಚನೆ ಮೋಸ ಮಾಡ್ಕೊಂಡು ಮಾಡ್ತಾ ಇರತಕ್ಕಂಥದ್ದು ನಮ್ಮ ಸ್ಥಳೀಯರೇ ಎರಡು ಜನ, ಶ್ರೀಶ ಉಡುಪ ಮತ್ತು ಜಸ್ತಿ ನಾರಾಯಣ ಅನ್ನೋರು ಈ ಗಣಿಗಾರಿಕೆಯನ್ನ ಮಾಲೀಕರಾಗಿದ್ದಾರೆ. ಇವರು ಹತ್ತಿರದ ಕೋರೆಗೆ ಇಲ್ಲಿ ದುರ್ಗಾ ಕ್ರಷರ್ಗೆ ಈ ಮಾಲನ್ನ ಮೆಟೀರಿಯಲ್ ಸಪ್ಲೈ ಕೊಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಸಪ್ಲೈ ಕೊಡೋ ಇದರಲ್ಲಿ ಗಣಿಗಾರಿಕೆಯನ್ನು ಸ್ಫೋಟ ಮಾಡ್ತಾರೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಇಲ್ಲಿ ಶರಾವತಿ ಪಕ್ಕ ಹೊಳೆ ಒರಿಜಿನಲ್ ಶರಾವತಿ ನದಿ ಇಲ್ಲಿ ಪಕ್ಕಕ್ಕೆ ಇದೆ. ಇಲ್ಲಿ ಒಂದು ನಲವತ್ತು ಮನೆಗಳಿದ್ದಾವೆ. ಈ ಬ್ಲಾಸ್ಟ್ ಮಾಡೋದ್ರಿಂದ ಮನೆಗಳೆಲ್ಲ ಗೋಡೆ ಎಲ್ಲ ಬಿರುಕು ಬಿಟ್ಟು ಹೋಗಿದೆ. ಹೆವಿ ಡೋಸೇಜ್ ಹಾಕಿ ಬ್ಲಾಸ್ಟ್ ಮಾಡ್ತಾರೆ. ಆಮೇಲೆ ಟೈಮಿಂಗ್ಸ್ ಇಲ್ಲ ಸರ್, ಇವ್ರು ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಎಷ್ಟೊತ್ತಿಗೆ ಬೇಕಾದ್ರೂ ಬ್ಲಾಸ್ಟ್ ಮಾಡ್ತಾರೆ. ಆ ಸಿಗ್ನಲ್ ಮೊದಲೆಲ್ಲ ಇದು ಮಾಡ್ತಿದ್ರು, ಸಿಗ್ನಲ್ ಕೊಟ್ಟ ತಕ್ಷಣ ಇದು ಮಾಡ್ಕೊಂಡು ಬ್ಲಾಸ್ಟ್ ಮಾಡ್ತಾರೆ. ಅವಾಗ ದೊಡ್ಡ ಹೊಗೆ ಬಾಂಬ್ ಬ್ಲಾಸ್ಟ್ ಆದಂಗೆ ಊರೆಲ್ಲ ಹೊಗೆ ದೊಡ್ಡ ಕಾಣಿಸುತ್ತೆ. ಈ ಜಲಚರಗಳು ಹಾಳಾಗ್ತದವೆ, ನೀರು ಹಾಳಾಗಿದೆ. ನಮ್ಮಲ್ಲಿ ಕುಡಿಯೋದಕ್ಕೆ ನೀರಿಲ್ಲ. ಯಾವುದೇ ಬೋರ್ ತೆಗೆದ್ರೆ ಬಾವಿ ಗೀರಲ್ಲಿ ಮೋರ್ ಚೆನ್ನಾಗಿತ್ತು, ಈಗೆಲ್ಲವೂ ನೀರು ಬತ್ತಿ ಹೋಗಿದೆ ಈ ಇದರಿಂದ ಗುಡ್ಡಗಾಡು. ಆಮೇಲೆ ಮನೆಗಳೆಲ್ಲ ಬೆರೆ ಬಿಟ್ಟಿದ್ರಿಂದ ಮನೆ ಎಷ್ಟೊತ್ತಿಗೆ ಬಿದ್ದು ಹೋಗ್ತದೆ ಅಂತ ಯಾರಿಗೂ ಇದಿಲ್ಲ. ನಾವು ಇದಕ್ಕೋಸ್ಕರ ರಾಷ್ಟ್ರಪತಿಯವರಿಗೆ, ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗೆ ಎಲ್ರಿಗೂ ಪತ್ರ ಬರೆದಿದ್ದೀವಿ. ಇಲ್ಲಿ ಈ ಗಣಿಗಾರಿಕೆ ಮಾಡೋದು ನಮಗೆ ಬದುಕಕ್ಕಾಗ್ತಾ ಇಲ್ಲ, ನಮಗೆ ದಯಾಮರಣ ಪಾಲಿಸಿ ಅಂತ ಹೇಳ್ಕೊಂಡು ರಾಷ್ಟ್ರಪತಿಯವರಿಗೆ ಮತ್ತು ರಾಜ್ಯಪಾಲರಿಗೆ ದಯಾಮರಣಕ್ಕೆ ನಾವು ಅರ್ಜಿ ಹಾಕಿದ್ವಿ. ಅದನ್ನು ಎಲ್ಲ ಎನ್ಕ್ವೈರಿ ಮಾಡಿ ಹೇಗೆ ಇದು ಮಾಡ್ಕೊಂಡು ನೋಡ್ಕೊಂಡು ಹೋದ್ರು ಅಷ್ಟು ಬಿಟ್ಟರೆ ಯಾವುದೂ ಅದಾಗಿಲ್ಲ. ಜೆ ಸಿ ಅವರು ಡಿ ಸಿ ಅವರಿಗೆಲ್ಲ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗುತ್ತೆ, ಕೋರ್ಟಲ್ಲಿ ಇದೆ ಅಂತಾರೆ. ಕೇಸ್ ಕೋರ್ಟಲ್ಲಿ ಇದೆ ಅಂತ ಹೇಳ್ಕೊಂಡು ಇವರು ಅದನ್ನು ಕೆಲಸ ಮಾಡ್ತಿದ್ದಾರೆ. ಅದು ಯಾವ ರೀತಿ ಕೋರ್ಟಿಗೆ ಹಾಕಿದ್ರು ಯಾವ್ದು ಇದು ಅಂತ ಗೊತ್ತಿಲ್ಲ. ಕೇಸನ್ನು ಇದು ಮಾಡ್ಕೊಂಡು ಈಗ ಕೊಡಬಾರ್ದು ಅಂತೇಳಿ ನಾವೆಲ್ಲ ಪ್ರತಿಭಟನೆ ಮಾಡಿದ್ರ ಮೇಲೆ ಅದನ್ನು ಕೇಸನ್ನು ಕೋರ್ಟಿಗೆ ಹಾಕೊಂಡು ನಮ್ಮ ಕೇಸ್ ಆಗಿದೆ ಅಂತೇಳಿ ನಮ್ಮ ಪರವಾಗಿದೆ ಅಂತ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಸಕ್ಕ ಒಂದು ನಲವತ್ತು ಮನೆಗಳಿದೆ ಈ ಗ್ರಾಮದಲ್ಲಿ. ನಲವತ್ತು ಮನೆಗಳಿಗೂ ಸಂಕಷ್ಟ. ಈ ಮೇ ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿ ಬರ್ತಕ್ಕಂಥದ್ದು ರಸ್ತೆ, ಟಾರ್ ರಸ್ತೆ ಇದೆ. ಈ ಟಾರ್ ರಸ್ತೆಯಲ್ಲಿ ವೆಹಿಕಲ್, ಹೆವಿ ವೆಹಿಕಲ್ ಹೋಗ್ತಿದ್ದಾವೆ. ಟೆನ್ ವೀಲ್ ಗಾಡಿ, ಅದಕ್ಕೂ ದೊಡ್ಡ ದೊಡ್ಡ ಗಾಡಿಗಳು ತುಂಬಿಕೊಂಡು ಹೋಗ್ತವೆ. ಓಡಾಡೋದಕ್ಕೆ ಸಮಸ್ಯೆ ಆಗ್ತದೆ. ಇಲ್ಲಿ ಪ್ರಾಚ್ಯ ವಸ್ತು ಸಂಶೋಧನಾ ಇಲಾಖೆ ಉಮಾಮಹೇಶ್ವರ ದೇವಸ್ಥಾನ ಅಂತ ಇಲ್ಲಿ ಪಕ್ಕಕ್ಕೆ ಒಂದು ಅರ್ಧ ಕಿಲೋಮೀಟರ್ ಹತ್ರ ಇದೆ ಸರ್. ಆ ದೇವಸ್ಥಾನವೂ ಸಮೇತ ಬ್ಲಾಸ್ಟ್ ಆಗಿ ಬ್ಲಾಸ್ಟಿಂಗ್ ಇದಕ್ಕೆ ಕಲ್ಲೆಲ್ಲ ಬಿರಿ ಬಿಟ್ಟು ಹೋಗಿದೆ. ಪ್ರಾಚ್ಯ ವಸ್ತು ಇದ್ರ ಇಲಾಖೆಯಿಂದ ಇವರು ಅನುಮತಿ ತಗೊಂಡಿಲ್ಲ, ಪರಿಸರ ಇಲಾಖೆಯಿಂದ ಅನುಮತಿ ತಗೊಂಡಿಲ್ಲ. ವನ್ಯಜೀವಿ ಸಪ್ತಾಹ ಇದ್ರದ್ದು ಇದರಿಂದ ನಾವು ರಿಸರ್ವೇಷನ್ ಮಾಡಿದ್ವಿ. ಇಲ್ಲಿ ಕೊಟ್ಟರೆ ಚೆನ್ನ ಗುಡ್ಡಗಾಡು ಜರಿಯುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಸಂಕುಲ ಕಷ್ಟ ಆಗುತ್ತೆ ಅಂತ ಹೇಳಿದ್ವಿ, ಅದಕ್ಕೂ ಇದು ಮಾಡಲಿಲ್ಲ. ಈ ಕಾಡ್ಕೋಣಗಳೆಲ್ಲ ಊರೆಲ್ಲ ನುಗ್ಗಿ ತೋಟ ತೊಡುಗೆ ಎಲ್ಲ ಹಂಸ ಮಾಡ್ತಿದ್ದಾವೆ. ಜಿಂಕೆಗಳು ಊರು ಸೇರ್ಕೊಂಡಿದ್ದಾವೆ, ಮಂಗಗಳ ಕಾಟ ಹೇಳೋರ್ದು. ಈ ಹಾಗಾಗಿ ಜನರಿಗೆ ಭಯ ಭಕ್ತಿ ಇದರಲ್ಲೇ ಇದ್ದಾರೆ. ಎಷ್ಟೊತ್ತಿಗೂ ಯಾವ ಟೈಮಲ್ಲಿ ಏನಾಗ್ತದೆ ಏನು ಹೋಗ್ತದೆ ಅಂತ ರಸ್ತೆ ಮೇಲೆ ಓಡಾಡೋದು ಎಷ್ಟೊತ್ತಿಗೆ ಯಾವ ಬ್ಲಾಸ್ಟ್ ಮಾಡ್ತಾರೆ ಗೊತ್ತಿಲ್ಲದೆ ಇರೋದ್ರಿಂದ ಓಡಾಡೋದು ಭಾರಿ ಇದಾಗ್ತದೆ. ಯಾವ್ದಾದ್ರು ರಕ್ಷಾ ಕವಚ ಇಟ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಬಂದಿದೆ.
ಈ ಗುಡ್ಡ ಕುಸಿತ ಭೀತಿ ಅಂದ್ರೆ ಈ ಭಟ್ಕಳ, ಹೊನ್ನಾವರ, ಇಲ್ಲಿ ನಮ್ಮಲ್ಲಿ ಈಗ ಕೊಡಗು ಈ ತರ ಗುಡ್ಡ ಕುಸಿತಾಗೆ ಇಲ್ಲೂ ಗುಡ್ಡ ಕುಸಿತು ಹೋಗ್ತಕ್ಕಂಥ ಇದೆ. ಮಣ್ಣನ್ನ ತೆಗೆದು ಇಲ್ಲಿ ಮಾಡಿದ್ದಾರೆ, ಹೋಳ್ ಪೂರ್ತಿ ಹೋಗಿ ಶರಾವತಿ ಒಳಗೆ ತುಂಬುತ್ತದೆ. ಈ ಗುಡ್ಡ ಇದೆ, ಈಗ ಮಳೆಗಾಲದಲ್ಲಿ ನಿಲ್ಸಿದ್ರು, ಈಗ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ. ಇದನ್ನ ಹಾಗೆ ಮುಚ್ಚಿ ನಿಲ್ಸೋದು ಒಳ್ಳೇದು ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಇಲ್ಲದೇ ಇದ್ರೆ ಇದು ನಾಳೆ ಮುಂದಿನ ಬರ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಮತ್ತು ಜನ ಪ್ರತಿನಿಧಿಗಳು ಯಾರು ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಹೊಣೆ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಗ್ರಾಮಸ್ಥರು ನಾವು ಊರು ಬಿಟ್ಟು ಗುಳೆ ಹೋಗ್ಬೇಕಾಗುತ್ತೆ. ಎಷ್ಟು ವರ್ಷ ಅಂತ ಪ್ರಾಣ ಭಯದಿಂದ ಆಸ್ತಿ ಮನೆ ಹೋಗಿದೆ, ತೋಟ ಎಲ್ಲ ಧೂಳು ಕೂತು ಗಿಡ ಮರ ಎಲ್ಲ ಧೂಳು ಧೂಳು ಕೂತು ಹಾಳಾಗಿ ಹೋಗಿದಾವೆ. ಇದನ್ನೆಲ್ಲ ಸರಿಪಡಿಸೋದಕ್ಕೆ ಕಷ್ಟ, ರೋಗ ಬಂದು ಎಲ್ಲ ಹಾಳಾಗ್ತದೆ. ಹಾಗಾಗಿ ನಮಗೆ ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಬದುಕೋಕೆ ದಾರಿ ಇಲ್ಲ ಪರಿಸ್ಥಿತಿ ಆಗಿ ಹೋಗಿದೆ. ಈ ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ನಾವೆಲ್ಲ ಊರು ಒಂದೇ ನಿರ್ಧಾರ ಮಾಡ್ಕೊಂಡು ಇತ್ಲ ಊರು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಸರ್ಕಾರಕ್ಕೂ ಮನವಿ ಕೊಟ್ಟಿದ್ವಿ. ಈ ಚುನಾವಣಾ ಬಹಿಷ್ಕಾರವನ್ನು ಮಾಡಿದ್ವಿ ಎರಡು ಸರಿ, ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆ. ಆ ಟೈಮಿಗೆ ಎಲ್ಲ ಇವರು ರಾಜಕಾರಣಿಗಳು ಬಂದು ಇದೊಂದು ಚುನಾವಣೆ ಮುಗಿಲಿ, ಚುನಾವಣೆ ಬಹಿಷ್ಕಾರ ಮಾಡೋಂಗಿಲ್ಲ, ನಿಮಗೆ ನಾವು ಚುನಾವಣೆ ಮುಗಿದ ತಕ್ಷಣ ಎಲ್ಲ ಸರಿ ಮಾಡಿ ಸರಿ ಮಾಡಿಸ್ಕೊಡ್ತೀವಿ ಹೇಳ್ತೀವಿ ಅಂತ ಹೇಳ್ತಾರೆ. ಅಧಿಕಾರಿಗಳು ತಹಶೀಲ್ದಾರರು ಬಂದು ಎಲ್ಲ ನೋಡಿ ಹೇಳಿದ್ರು, ಇದೊಂದು ಎಲೆಕ್ಷನ್ ಮುಗಿದ್ರೆಲ್ಲ ಮಾಡ್ತೀವಿ ಅಂತ. ಆಮೇಲೆ ಏನಿಲ್ಲ, ಚುನಾವಣೆ ಮುಗಿದ ತಕ್ಷಣ ಅವ್ರು ಪಾಡೋರು ನಮ್ಮ ಪಾಡೋದು. ಇನ್ನು ಮತ್ತೆ ಬ ಚುನಾವಣೆ ಬಂದಾಗ ಮತ್ತೆ ನಮ್ಗೆ ಹೇಳ್ತಾರೆ ಹೀಗೆ ಇಲ್ಲ, ಇದೊಂದು ಸರಿ ಇದಾಗಲಿ, ಚುನಾವಣೆ ಹತ್ರ ಬಂದಿದೆ, ಈ ತಾಲೂಕ್ ಪಂಚಾಯತ್ ಚುನಾವಣೆ ಇದೊಂದು ಮುಗಿಲಿ, ಆಮೇಲೆ ನಿಮ್ಗೆ ಮಾಡ್ತೀವಿ, ಈ ತರ ಆಶ್ವಾಸನೆ ಕೂಡ ಕೊಡ್ತಾರೆ ರಾಜಕಾರಣಿ.
ಇಲ್ಲಿ ನಮ್ಮ ಆಕ್ರಮಣ ಮಣಗ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಗಣಿಗಾರಿ ಕಲ್ಲು ಗಣಿಗಾರಿಕೆಯನ್ನು ಎಷ್ಟೊತ್ತಿ ಬೇಕಷ್ಟೊತ್ತಿ ಬ್ಲಾಸ್ಟ್ ಮಾಡಿ ನಮಗೆ ಇದು ಗ್ರಾಮಕ್ಕೆಲ್ಲ ತೊಂದರೆ ತೊಂದರೆ ಕೊಡ್ತಾ ಇದ್ದಾರೆ. ಯಾವುದಕ್ಕೂ ನೀರಿಗೆ, ಬಾವಿ ಪ್ರತಿಯೊಂದಕ್ಕೂ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ನಾವು ರಾಷ್ಟ್ರಪತಿಗೂ ದಯಾಮರಣ ಅರ್ಜಿಯನ್ನು ಕೊಟ್ಟಿದ್ದೇವೆ. ಮತ್ತು ಡಿ ಸಿಗೆ ಡಿ ಸಿಗೆ ಮತ್ತು ತಾಲೂಕು ಆಫೀಸಿಗೆ ಪ್ರತಿಯೊಂದಕ್ಕೂ ನಾವು ತಾಲೂಕು ಪಂಚ ಪಂಚಾಯತಿಗೆ ಪ್ರತಿಯೊಂದಕ್ಕೂ ನಾವು ಇದು ಕೊಟ್ಟಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಯಾವುದಕ್ಕೂ ಸ್ಪಂದನೆ ಇಲ್ಲ. ಇದು ನಮಗೆ ಒಂದು ಸುತ್ತಮುತ್ತ ಒಂದು ನೂರ ಐವತ್ತು ಮನೆ ಮನೆಗಳಿದ್ದಾವೆ. ಎಲ್ಲರಿಗೂ ತೊಂದರೆಗಳಾಗಿದೆ. ಪ್ರಾಣಿ ಪಕ್ಷಿಗಳಿಗೆ, ದನ ದನ ಜಾನುವಾರುಗಳಿಗೆ ಪ್ರತಿಯೊಂದಕ್ಕೂ ತೊಂದರೆಗಳಾಗಿದೆ. ಎಲ್ಲದನ್ನು ನೀವು ಪ್ರತಿಯೊಂದನ್ನು ಸರ್ಕಾರ ನಮಗೆ ರಕ್ಷಣೆ ಮಾಡಿಕೊಡ್ಬೇಕಾಗಿ. ಪುರಾತನ ದೇವಸ್ಥಾನ, ಉಮಾಮಹೇಶ್ವರ ದೇವಸ್ಥಾನ, ಕಾರಣಗಿರಿ ಸಿದ್ಧಿವಿನಾಯಕ ದೇವಸ್ಥಾನ, ಗೋಪುರಗಳು, ದೇವಸ್ಥಾನಗಳು, ಗರ್ಭಗುಡಿಗಳು ಎಲ್ಲ, ಸ್ಕೂಲು, ಕುಂಬತ್ತಿಯಲ್ಲಿರುವಂಥ ಸ್ಕೂಲ್ಗಳು ಮತ್ತು ಅಂಗನವಾಡಿ, ಆಂಜನೇಯ ದೇವಸ್ಥಾನಗಳು, ಪ್ರತಿಯೊಂದು ದನದ ಕೊಟ್ಟಿಗೆಗಳು, ಪ್ರತಿಯೊಂದು ಎಲ್ಲ ಡ್ಯಾಮೇಜ್ಗಳಾಗಿದೆ. ಅದನ್ನೆಲ್ಲದನ್ನು ಸರ್ಕಾರ ನಮಗೆ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಮಂಜಪ್ಪ, ಕುಂಬತ್ತಿ ಗ್ರಾಮ.
ಮ- ಇ- ರಾಮಚಂದ್ರಪುರ ಗ್ರಾಮ ಪಂಚಾಯತಿ ನಾವು ಉಪಾಧ್ಯಕ್ಷರು. ನಮ್ಮೂರಲ್ಲಿ ಕೊರೆ ಆಗಿ ಬಹಳ ಸಮಸ್ಯೆ ಆಗ್ತಿತ್ತು. ನೆಮ್ಮದಿಯಿಂದ ಬಕ್ ಬದುಕಕ್ಕೆ ಬಿಡ್ತಾ ಇಲ್ಲ. ಇದರಿಂದ ದನ ಕರ ನೀರು ಬಾವಿ ಎಲ್ಲ ಬತ್ತಿ ಹೋಗಿ ಬಹಳ ಕಷ್ಟ ಆಗ್ತಾ ಇದೆ ಬದುಕಕ್ಕೆ. ಇಲ್ಲಿ ನಾವು ದುಡ್ಕ ತಿನ್ನೋಕ್ಕೂ ಆಗಲ್ಲ. ನಮ್ದೊಂದು ಸ್ವಲ್ಪ ಸ್ವಲ್ಪ ಜಮೀನು ಮನೆ ಇದ್ರು ದುಡ್ಕ ತಿನ್ನೋಕ್ಕೂ ಆಗ್ತಾ ಇಲ್ಲ. ಈ ಕೋರೆ ಇದರಿಂದ ಮ ನೀರಿಲ್ದೆ ಏನ್ ಮಾಡೋದು? ಪೂರ್ತಿ ಬೆಳೆ ಬೇಸಾಯ ಎಲ್ಲ ಹಾಳಾಗಿ ಇದಾಗ್ತಾ ಇದೆ.
ಎಷ್ಟು ಸಮಯದಿಂದ?
ಮನೆ ಎಲ್ಲ ಡ್ಯಾಮೇಜ್ ಆಗಿದೆ. ಹ?
ಎಷ್ಟು ಸಮಯ?
ಇದು ಎರಡ್ ಮೂರು ವರ್ಷ ಆಯ್ತು. ಈಗ ಮೂರು ವರ್ಷ ಆದ್ರಿಂದ ಈಗ ನಮ್ಮೂರ್ ಜನಗಳನ್ನೆಲ್ಲ ಭಾಳ ಹಳ್ಳಿಯರ್ ಮುದುಕಿಯರ್ನೆಲ್ಲ ಕರ್ಕೊಂಡು ಹೋಗಿ, ಅಜ್ಜಿಯರ್ನೆಲ್ಲ ಕರ್ಕೊಂಡು ಹೋಗಿ ಅವರು ಏನು ಮಾಡಲ್ಲ ಅನ್ನೋಂತ ಹೇಳಿ ಸೈನ್ ಹಾಕ್ಸ್ಕೊಂಡು, ಈ ನಾವು ಕೂಲಿ ಒಂದು ಹೊಡಿತೀವಿ, ಬ್ಲಾಸ್ಟ್ ಮಾಡಲ್ಲ ಅಂತ ಸೈನ್ ಹಾಕ್ಸ್ಕೊಂಡು ಅವ್ರನ್ನ ಮೋಸ ಮಾಡ್ಕೊಂಡು ಈಗ ಈ ತರ ಬ್ಲಾಸ್ಟ್ ಮಾಡಿ ಎಲ್ಲರಿಗೂ ತೊಂದರೆ ಆಗ್ತಿದೆ. ನೀರು ಪ್ರತಿಯೊಂದು ಹೋಗಿ ಈಗ ಏನು ಇಲ್ಲ. ಬಡ ನಮ್ಮನ್ನ ಈಗ ಈ ತರ ಕೊರೆಗೆ ಅವಸ್ಕ ಅವಕಾಶ ಕೊಟ್ರೆ ನಮ್ಗೆ ಬೇರೆ ಕಡೆ ಆಸ್ತಿ ಜಮೀನು ಏನಾದ್ರು ಕೊಟ್ಟು ನಮ್ಗೆ ಬದುಕಕ್ಕೆ ಒಂದು ದಾರಿ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ವಿ.
ಗ್ರಾಮ ಪಂಚಾಯತ್ ಏನು ಕ್ರಮ ಕೈಗೊಂಡಿದ್ದೀರಾ?
ಗ್ರಾಮ ಕಟ್ಟ ಸಂಬಂಧಪಟ್ಟ ಇಲಾಖೆ ತಿಳಿಸಿದ್ವಿ ಎಲ್ಲರೂ ಒಪ್ಪಿಗೆ ಮೇರೆ.
ಸರ್ಕಾರದಿಂದ ಏನು ಜಿಲ್ಲಾಡಳಿತ ಏನು ಸ್ಪಂದನೆ ಇಲ್ವಾ?
ಸ್ಪಂದನೆ ಇಲ್ಲ. ಹಾಕಿದ್ವಿ, ಬಂದ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಮಾಡ್ತೀವಿ, ನಿಲ್ಸ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ.
ಏನಾಗ್ಬೇಕು ನಿಮಗೆ?
ಈಗ ಈ ಕೋರೆ ನಿಲ್ಸ್ಬೇಕು, ನಾವು ಬದುಕಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರುಕ್ಮಿಣಿ ಕೃಷ್ಣಮೂರ್ತಿ ಅಂತ.
ಉಪಾಧ್ಯಕ್ಷರು?
ಹ್ಞೂ, ಉಪಾಧ್ಯಕ್ಷರು, ರಾಮಚಂದ್ರಪುರ ಗ್ರಾಮ ಪಂಚಾಯತಿ.
ಯಾವ ಗ್ರಾಮ ಪಂಚಾಯತಿ?